ಸಮಸ್ತ ಕ್ರೈಸ್ತರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆ ಸಲ್ಲಿಸ್ತೇನೆ. ಒಂದು ಚಿಕ್ಕದ ಸ್ಟೋರಿ, ಅದನ್ನು ಹೇಳಿ ಮುಂದುವರಿಸ್ತೇನೆ. ಅದೇನೆಂದರೆ, ಒಂದು ಊರಲ್ಲಿ ಒಬ್ಬ ತಂದೆ ಇರ್ತಾರೆ. ಆ ತಂದೆಗೆ ನಾಲ್ಕು ಮಂದಿ ಮಕ್ಕಳಿರ್ತಾರೆ. ಆ ಮಕ್ಕಳನ್ನ ಈ ತಂದೆ ಕೇವಲ ವಾರಕ್ಕೆ ಒಂದಾವರ್ತಿ ಇಲ್ಲ ಎರಡಾವರ್ತಿ ಆಹಾರವನ್ನು ಕೊಡ್ತಾ ಬೆಳೆಸ್ತಾ ಇರ್ತಾರೆ. ಈ ಇದೇ ರೀತಿ ವಾರಗಳು ಕಳೆಯುತ್ತೆ, ತಿಂಗಳು ಕಳೆಯುತ್ತೆ, ವರ್ಷಗಳು ಕಳೀತಾ ಹೋಗುತ್ತೆ. ಎಷ್ಟೋ ವರ್ಷಗಳಾದಮೇಲೆ ನಮ್ಮ ನೋಡೋದು ಅವ್ರ ಮಕ್ಕಳು ನೋಡಿದಾಗ ಹೇಗಿರ್ತಾರೆ ಅಂತ ನೀವೇ ನಿಮ್ಮ ಒಂದು ಆಲೋಚನೆಗೆ ಬಿಟ್ಟಿದ್ದು. ಯಾಕೆ ಬೆಳವಣಿಗೆ ಆಗಿಲ್ಲ, ಏನಿದು, ಏನು ಪ್ರಾಬ್ಲಮ್ ಇದೆ ಅಂತ ಹೇಳ್ಬಿಟ್ಟು ಅವು ಮಕ್ಕಳನ್ನೇ ಬೈತಾ ಹೋಗ್ತಾನೆ. ಓಕೆ, ಈ ನನ್ನ ಮೊರಲ್ ಆಫ್ the story ಏನಂದರೆ, ಈ ಸಭೆಗಳಲ್ಲಿ ಈ ಸೇವಕರು ಅಥವಾ ಪಾಸ್ಟರ್ಗಳು ಅನೇಕ ಬಾರಿ ನಾನು ಈ ರೀತಿ ವಿಷಯಗಳನ್ನು ನಾನು ಕೇಳ್ತಾ ಬಂದಿದ್ದೀನಿ. ಏನಂದರೆ, ಕೇವಲ ಅವರು ನಮಗೆ ವಾಕ್ಯವನ್ನು ನಮಗೆ ಹೇಳೋದು ವಾರಕ್ಕೆ ಒಂದಾವರ್ತಿ ಇಲ್ಲ ಎರಡು ಬಾರಿ ಹೇಳ್ತಾ ಇರ್ತಾರೆ. ಅದ್ರ ಜೊತೆಯಲ್ಲಿ ಈ ಈಗ ನಾವು ದಿನಾ ಆಹಾರವನ್ನು ತಿಂದ್ರೇ ನಮ್ಮ ದೈಹಿಕ ಆಹಾರವನ್ನು ಬೆಳೀತಾ ಹೋಗೋದು, ದಿನಕ್ಕೆ ಮೂರು ಆವರ್ತಿ ತಿಂತಾ ಇರ್ತಾರೆ. ಅದೇ ರೀತಿ ಆತ್ಮಿಕವಾಗಿ ನಾವು ಬೆಳಿಬೇಕಂದ್ರೆ ಆತ್ಮಿಕ ರೀತಿಯಲ್ಲಿ ನಾವು ದಿನಾಲೂ ಆಹಾರವನ್ನು ತಿಂತಾ ಹೋಗ್ಬೇಕು. ಈ ಇವ್ರು ಕೇವಲ ನಮ್ಮ ವಾರಕ್ಕೆ ಒಂದು ಆವರ್ತಿ ಇಲ್ಲ ಎರಡು ಆವರ್ತಿ ಹೇಳಿದಾಗ ನಮಗೆ ನಿನ್ನೆ ಏನು ತಿಂದಿದ್ದೀವೋ ಅನ್ನೋದನ್ನು ನಾವು ಆಲೋಚನೆ ಮಾಡಿದ್ರೆ ನೆನಪಿರಲ್ಲ. ಅನ್ನೋದ್ರಲ್ಲಿ ಈ ಎರಡು ಎರಡು ವಾರಕ್ಕೆ ಒಂದು ಬಾರಿ ಎರಡು ಬಾರಿ ಹೇಳ್ತಾ ಹೋದರೆ ನಮಗೆ ಎಷ್ಟರ ಮಟ್ಟಿಗೆ ನಮ್ಮ ನಮ್ಮ ಜೀವನದಲ್ಲಿ ನಾವು ಇದು ಮಾಡ್ಕೊಳ್ಳೋದು ಸಾಧ್ಯ ಆಗುತ್ತೆ. ಅದರ ಜೊತೆಗೆ ಇವ್ರು ಏನಂತಿರ್ತಾರೆ, ನೀವು ಇನ್ನೂ ಹಾಲು ಕುಡಿಯೋರಾಗಿದ್ದೀರಿ ಅಂತ ಹೇಳ್ಬಿಟ್ಟು ಆ ವಾಕ್ಯ ತೋರಿಸಿ ಇಬ್ರಿಯರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಹನ್ನೊಂದು ಹನ್ನೆರಡನೇ ವಾಕ್ಯ ವಚನಗಳನ್ನು ತೋರಿಸ್ತಾ ಇರ್ತಾರೆ. ನಾನು ಅದು ಇದ್ರ ಜೊತೆಗೆ ಇನ್ನೊಂದು ಏನಂದರೆ, ನಾನು ಅನೇಕ ಸೇವಕರನ್ನು ನಮ್ಮ ನನ್ನ ಜೀವನದಲ್ಲಿ ನಾನು ಭಾಳ ಜನ ಸೇವಕರನ್ನು ವಾಕ್ಯಗಳನ್ನು ನೋಡಿದ್ದೇನೆ. ಆಗಲಿ ಅವರಲ್ಲಿ ಯಾವುದೇ ಜ್ಞಾನದ ವಾಕ್ಯವನ್ನು ಹೇಳಿದಂಥವ್ರನ್ನ ನೋಡೋದು ಭಾಳ ಅಂದರೆ ಭಾಳ ಕಡಿಮೆ. ಕೇವಲ ಹೇಳಿದಂಥ ವಿಷಯಗಳನ್ನೇ ಹೇಳ್ತಾ ಬರ್ತಾರೆ. ಇನ್ನು ಹಾಲು ಕುಡಿಯುವಂಥ ಮೆಸೇಜ್ಗಳನ್ನೇ ನೀವು ಹೇಳ್ತಾ ಇದ್ದೀರಾ. ಹಂಗಿರುವಾಗ ಹಾಲು ಕುಡಿಯುವಂಥ ಮೆಸೇಜ್ ನೀವು ನೀವು ಹೇಳ್ತಿರುವಾಗ ಹಾಲು ಕುಡಿಯುವಂಥ ವಿಷಯಗಳನ್ನೇ ನಾವು ಎಷ್ಟು ದೂರ ಆದರೆ ಅದೇ ರೀತಿಯಾಗಿ ಕಲಿತಾ ಬರ್ತಾಗಲಿ ನಾವು ಬೇರೆ ವಿಷಯ ಜ್ಞಾನದ ವಿಷಯಗಳನ್ನು ಯಾವಾಗ ಕಲಿತಾ ಹೋಗ್ತೀವಿ? ನೀವು ಪೂರ್ಣ ಸೇವೆಗೆ ತಾನೇ ನಿಮ್ಮ ನೀವು ಅರ್ಪಿಸ್ಕೊಂಡಿರೋದು. ಭಾಳ ಜನ ಪಾಸ್ಟರ್ಗಳು ಪೂರ್ಣ ಜನ ಸೇವೆಗೆ ನಿಮ್ಮ ಪೂರ್ಣ ಸೇವೆಗೆ ನಿಮ್ಮನ್ನು ನೀವು ಅರ್ಪಿಸ್ಕೊಂಡಾಗ ದಿನ ಮೆಸೇಜ್ ಹೇಳ್ರಿ, ನಿಮಗೆ ದಿನ ಜ್ಞಾನದ ದೇವರ ವಾಕ್ಯ ಏನು ತಿಳಿಸುತ್ತಾನೆ ನಿಮಗೆ ಅದನ್ನು ಹೇಳ್ತಾ ಬನ್ನಿ. ನಿಮ್ಮ ಸಭೆಗಳನ್ನು ನಿಮ್ಮ ಸಭಿಕರನ್ನು ಬೆಳೆಸ್ತಾ ಹೋಗ್ರಿ. ಅದು ಬಿಟ್ಬಿಟ್ಟು ನೀವು ಕೇವಲ ನಿಮ್ಮ ಒಂದು ಸಭಿಕರನ್ನೇ ಬ್ಲೇಮ್ ಮಾಡೋದು ಎಷ್ಟರ ಮಟ್ಟಿಗೆ ನ್ಯಾಯ ನೀವೇ ಹೇಳಿ. ವಾಕ್ಯ ನಮಗೆ ಜ್ಞಾನದ ವಾಕ್ಯಗಳನ್ನು ನಾವು ಎಷ್ಟು ಕಲಿತರೂ ಕಮ್ಮಿನೇ ಆತ್ಮಿಕ ಜೀವನದಲ್ಲಿ. ಅಂಥದ್ರಲ್ಲಿ ನೀವು ಹೆಂಗೆ ಅದೇ ವಾಕ್ಯ ನೀವು ಹೇಳಿದಂತೆ ನೀವು ನೀವೆಲ್ಲ ಹೆಂಗಂದರೆ ಸು ಸುಣ್ಣ ಹಚ್ಚಿದ ಸಮಾಧಿಗಳು ನೀವು, ಓಕೆನಾ? ಅಂಥವ್ರು ಅಂಥ ಅಂಥವರಾಗಿ ಜೀವಿಸ್ತಾ ಇದ್ದೀರಾ. ಅದು ಜೀವಿಸೋದಲ್ಲದೆ ನಿಮ್ಮ ಸಭಿಕರನ್ನು ಬೆಳೀತಾ ಇದ್ದಾರೆ. ಬ್ಲೇಮ್ ಮಾಡಿಬಿಟ್ಟು ಯಾವ ರೀತಿ ಬೆಳವಣಿಗೆಯನ್ನು ಕಾಣೋದಕ್ಕೆ ಸಾಧ್ಯ? ದೇವರನ್ನು ಕೇಳಿಕೊಳ್ಳಿ, ದೇವರನ್ನು ಜ್ಞಾನದ ವಿಷಯಗಳನ್ನು ಜ್ಞಾನದ ಬಾಗಿಲನ್ನು ತೆರೀರಿ, ನಮಗೆ ಆ ಜ್ಞಾನದ ವಿಷಯಗಳನ್ನು ತಿಳಿಸ್ಕೊಳ್ಳಿ. ಹೇಳಿದ ಮೆಸೇಜನ್ನು ಎಷ್ಟು ಬಾರಿ ಹೇಳ್ತಾ ಹೋಗ್ತೀರಾ? ಅದು ಬಿಟ್ಬಿಟ್ಟು ಬೆಳೀರಿ, ನೀವು ಬೆಳೀರಿ, ಆತ್ಮಿಕವಾಗಿ ಬೆಳೀರಿ, ಒಂದು ಜನರನ್ನು ಬೆಳೆಸಿ. ಆವಾಗ ನಿಮ್ಮ ಸಭೆ ನಾ ಸಭೆ ಬೆಳೆಯುತ್ತೆ. ನಿಮ್ಮ ಸಭೆ ಬೆಳೆದಾಗ ನಾವು ಹೋಗ್ಬಿಟ್ಟು ಇನ್ನೂ ಕೆಲವು ಸೇವೆ ಚರ್ಚ್ಗಳೇನೆಂದರೆ, ಹಾಂ ನೀವು ಹೋಗ್ಬಿಟ್ಟು ನಿಮ್ಮ ಅಕ್ಕಪಕ್ಕದಲ್ಲಿರೋ ಮನೆಯವ್ರನ್ನ ಕರೆದುಕೊಂಡು ಬನ್ನಿ ಚರ್ಚ್ಗಳಿಗೆ ಅಂತ ಹೇಳ್ತಾರೆ. ಅಕ್ಕಪಕ್ಕದವ್ರು ಕರೆದುಕೊಂಡು ಬರೋದಕ್ಕಿಂತ ನಮ್ಮ ಒಂದು ನಡವಳಿಕೆನೇ ಸರಿಯಾಗಿದ್ದರೆ ಅವರೇ ಬಂದು ನಮ್ಮ ಹತ್ರ ಕೇಳೋ ರೀತಿಯಲ್ಲಿ ಇರಬೇಕಾಗಲಿ. ನೀವು ಕರೆದುಕೊಂಡು ಬನ್ನಿ, ಏನು ಒಂದ್ಸರಿ ಮೆಸೇಜ್ ಇದೆ, ಈ ವರ್ಷಕ್ಕೊಂದ್ಸರಿ ಬರೋ ಕ್ರಿಸ್ಮಸಲ್ಲಿ ಏನೋ ಅವ್ರನ್ನ ಕರೆದುಕೊಂಡು ಬಂದುಬಿಟ್ರೆ ಅವ್ರಿಗೇನೋ ಬ ಏನೋ ದೊಡ್ಡ ಬದಲಾವಣೆ ಆಗುತ್ತೆ ಅನ್ನೋದನ್ನು ಭಾಳ ಇದೆ. ಫಸ್ಟ್ ಆಫ್ ಆಲ್ ನಾವೇ ಸರಿಯಾಗಿರೋದಿಲ್ಲ, ಇನ್ನೊಬ್ರಿಗೆ ಏನು ಹೇಳೋದು ಮೆಸೇಜ್? ಅವ್ರು ಕರ್ಕೊಂಡು ಬಂದುಬಿಟ್ರೆ ಏನು ಬದಲಾವಣೆ ಆಗ್ಬಿಡುತ್ತಾ? ಆಗೋದಕ್ಕೆ ಅವ್ರು ಬಂದರೆ ಕೂಡ ಮತ್ತೆ ಈಗ ದೇವರ ವಾಕ್ಯವನ್ನು ನಂಬಿ ಅವ್ರು ಬಂದರೆ ಕೂಡ ಮತ್ತೆ ಅವರು ಲೋಕದ ರೀತಿಯಲ್ಲಿ ಇಲ್ಲಿ ಈ ಕಡೆನೂ ಇರಲಾರ್ದ ಆ ಕಡೆನೂ ಇರಲಾರ್ದ ಮಧ್ಯದಲ್ಲಿ ಆಗ್ಬಿಡ್ತಾರೆ ನೀವು ಹೇಳೋ ಒಂದು ರೀತಿಯಲ್ಲಿ ನೋಡ್ತಾ ಹೋದರೆ. ಅದಕ್ಕೆ ಪಾಸ್ಟರ್ ಸೇವಕರಾದವರು ಸಭೆಯವ್ರನ್ನ ದೂಷಿಸೋದನ್ನು ಬಿಟ್ಬಿಟ್ಟು ವಾಕ್ಯನ, ಆ ವಾಕ್ಯದಲ್ಲಿ ಜ್ಞಾನವನ್ನು ಅರ್ಥಕೊಂಡು ಆ ಜ್ಞಾನವನ್ನು ನೀವು ಹೇಳ್ತಾ ಹೋಗ್ರಿ. ಅದು ಕೂಡ ಕೇವಲ ನೀವು ದಿ ದಿನ ಹೇಳೋದ್ರಿಂದನೇ ನಿಮ್ಮ ಒಂದು ಮಕ್ಕಳು ಬೆಳೆಯೋದಕ್ಕೆ ಸಾಧ್ಯ. ನಾವೊಂದು ಆಹಾರವನ್ನು ಯಾವ ರೀತಿಯಾಗಿ ದಿನ ನಮ್ಮ ನಮ್ಮ ತಂದೆ ತಾಯಿಗಳು ನಮ್ಗೆ ಯಾವ ರೀತಿ ಕೊಡ್ತಾ ಹೋಗ್ತಾರೋ ಅದೇ ರೀತಿ ನೀವು ನೀವು ಆತ್ಮಿಕ ತಂದೆಯಾಗಿ ನೀವು ಕೂಡ ನಿಮ್ಮ ಸಭೆಯ ಮಕ್ಕಳನ್ನು ದಿನಾಲೂ ಹೇಳೋದಕ್ಕೆ, ದಿನಾಲೂ ನಿಮ್ಮ ಆ ಜ್ಞಾನವನ್ನು ನಿಮ್ಮ ಒಂದು ಸಭೆಯವರಿಗೆ ಹೇಳೋದಕ್ಕೆ ಪ್ರಯತ್ನಿಸಿ. ಆವಾಗ ನೀವು ಬೆಳೀತೀರ, ಸಭೆ ಬೆಳೆಯುತ್ತೆ. ಕೇವಲ ನಾವು ವಾರಕ್ಕೊಂದ್ಸರಿ ಓಕೆ ನಾನು ನಾನು ಹೇಳ್ಬೇಕಂತ ಇಷ್ಟೇ. ಓಕೆ, ಅರ್ಥ ಅದನ್ನು ಅರ್ಥ ಮಾಡ್ಕೊಂಡು ನಿಮ್ಮನ್ನು ನೀವು ಸರಿಪಡಿಸ್ಕೊಳ್ಳಿ. ಓಕೆ, ಆಮೇನ್.